ನಿಕ್ಲೆ ಪೋರೆ ಪೂಜಾ ತೌಲ ಇದೇ ಬರ್ತೀನಿ. ಆರು ಏರ್ ಕೊರ್ ನೀವು thanks ಮಂಡನ ಮಾಮಾಗ ಮಾಮಾಗ ಮಾಮ ಜೊತೆ ಕೊರ್ ನೀಗೆ ಅಂದು ಮಿಂಟು ಕಾಸು ಏರ್ ಕೊರ್ನಿ ಮಾಮ. ಖಾರ. ಇದು ತೊಂದರೆ. ನಿಕಲ್ ಪನ್ಪರೆ ಏಪಲ ಎಂಚಿನ ಪಾಡ್ಲೆ ಮರತ ನಿಕ್ ಏನವು ಬನಲಣ್ಣತ.
ಹಾಂ, ಸ್ಟಿಕ್.
ಆ ನಾನ್ ಸ್ಟಿಕ್ಗೆ ಸ್ಟೀಲ್ ಪಾಡೊಡ್ಚಿಂದ ಐಕೆ ಗೆತೊಂದಿ ನನ್ನ ಪೊಕ್ಕಡಿಕೆ ಗೆತೊಂದಿ. ಹಾಯ್, ಹೆಲೋ, ನಮಸ್ತೆ. karavali kitchen & vlog YouTube ಚಾನಲ್ಗೆ ಮಾತೆರ್ಲಿ ಸ್ವಾಗತ. ಇನಿ ಬೈಯಡ್ದು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡುಲ್ಲೆ. ಸೊ ಗಹನಗೆ ಸೋಡ ಸರ್ಬತ್ ಬೋಡ್ಗೆ ಅಂಚ ಅದು ಸೋಡ ಸರ್ಬತ್ ಎತ್ಕೊರಿಯಲ್ಲೇ ಪರವ ಒಂದುಲ್ಲೆ. ಎಂಚ ಉಂಡಿಯಾ? <laughs> ಉಪ್ಪು ಚೂರು ಜಾಸ್ತಿ ಮಾಡ್ತೇನೆ ಉಪ್ಪುಂಡುಗೆ. ಕಾಂಡೆ ದಾಲ ಮಲ್ದಿ ಜಾನ್ ಬ್ಲಾಗ್. ಸೊ ಇತ್ತೆ ಪಂಡ ಬಯ್ಯಗ್ ಷಷ್ಠಿ ಬರಂಡು ಒಂಜಿ ಕಂಟೆಂಟ್ ದಿಕ್ಕುಂಡು. ಸೊ ಮುಲ್ಪ ಸುಬ್ರಹ್ಮಣ್ಯ ಸೂಡಾಡು ಸುಬ್ರಹ್ಮಣ್ಯ ದೇವಸ್ಥಾನ ಉಂಡು. ಸೊ ಅವ್ಲು ಷಷ್ಠಿ. ಎಂಗುಲು ಪೋನಾಗ ಷಷ್ಠಿ ಪೂರ ಮುಗಿದುಂಡು. ಎಂಗುಲು ಪೋಪಿನ ಮಾತ್ರ ಸಂತೆ ತಿರ್ಗ್ಯಾರೆ. ಅಂಚೆನೆ ದೇವರಿಗೆ ಕೈ ಮುಗಿಯುನು, ಬಟ್ ಮೇನ್ ಆದ್ ಸಂತೆ ತಿರ್ಗ್ಯಾರೆ ಹೋಪಿನಿ ಬಯ್ಯಾಗ ಪೂರ ಜನಕ್ಕೂ ಪೂರ ಪೋದಿಪ್ಪೇರು. ಐದಕ್ಕೆ ಎಂಗುಲು ಪೋಪಿನಿ ವರ್ಷಲ ಇಂಚೇನೆ. ಸೂಡ ಷಷ್ಠಿ ಪೋನಾಗ ವರ್ಷಲ ಇಂಚೇನೆ. ಅಂಚ ಇತ್ತೆ ಬಯ್ಯಾಗ ಮೀದು ಪೂರ ಪೋಡು. ಎನ್ನ ಹಸ್ಬೆಂಡ್ 7 ಗಂಟೆಗೆ ರೆಡಿ ಅದು ಉಂತುಲೆ ಬಂತೀರು. ಸೊ ಮೀದು ಪೂರ ರೆಡಿ ಅದು ಉಂತೋಡು. ಹಾಂ, ಏ ಹ್ಞೂ ಹ್ಞೂ ಓಕೆ. ಪೋ ಇಲ್ಲ ಪೋ ಇಲ್ಲ ಪೋ ತಿಕ್ವೇನ. ಓಕೆ, ಇಲ್ಲಾಗ ಬತ್ತ. ಸೊ ಅಪ್ಪೋ ಕೈ ಕೈ ದೆಕ್ಲೆವಾ ಒಂದು ಕಾಂಡೆದ ಉರ್ದುದದ್ದು ಬಂದ. ಸೊ ಮಸ್ತ್ ಶೋಕ್ ಬಂದ ಬೈದು ನಾವೇ ಮಸ್ತ್ ಶೋಕ್, ಮಸ್ತ್ ಶೋಕ್ ಬಂದ ಬೈದನು. ಐಕೆ ಚಟ್ನಿ ಕಡೆತೇನೆ ಕಾಂಡೆದ ಒಂದು ಪೋತುನು. ಅಂಚ ಇನಿಕ್ ಗಹನಗ್ ಟೊಮೆಟೊ ಸಾಲುಂಡು ತಿನ್ನಿಯರೆ ಆಗ್ಬೋದಲ್ಲ. ಅವನಿಗೆ ಶೀತ ಆಗಿದೆ ಲಕ್. ಮೂಲು ಚಾ ದೀತೆ, ಮುಲ್ಪ ಕಾವಲಿ ದೀತೆ, ಕಾವಲಿ ಬೆಚ್ಚಾಂಡೆ. ಮಸಾಲೆ ದೋಸೆಗೆ ಗಹನಗೆ.
ನೀನ ಡ್ರೀಮ್ ಅನ್ಕೊಂಡು.
ಡ್ರೀಮು?
ಬೊಕ.
ಯಾವ್ದ ಡ್ರೀಮ್?
ತಾಯಿ ಒಂದು ಬರೇ ಪೂಜಾರಿ.
<laughs> ಅಲ್ಲೈತೆ ಬರೇನಿಲ್ಲ ಆಯ್ತಾ?
ಓಯ್. ದಾದ ಬರೇಪಿನ ಹತ್ತು ಸರ್ಕಲ್.
ಚಿತ್ರ ಉಡ್ಪವನು. ಶೋಕಿಜ ಶೋಕಿಜ.
ಎಂಚಿನ ಎಂಚಿನ?
ಅವು ಅಂಚೆನೆ ಅಂಚೆನೆ ಅಂಚೆನೆ.
ಅವು ತುಪ್ಪನ?
ತುಪ್ಪ ತಾವು ದೀಪದೆಣ್ಣೆ ಮಗ ತುಪ್ಪ ತಂದೆ ಬಗ್ಗೆ ಏನಮ್ಮೆ?
ತುಪ್ಪ ತಂದೆ ಬನ್ನದ ಅವು ಆ ತುಪ್ಪ ಇಡು ಮಾಡ್ಬೇಡ.
ತುಪ್ಪನೇ ಅವು.
ಅತ್ತ ತೋಡ ತುಪ್ಪ.
ಶಿ ಹೋಯ್ತಾ?
ಆಯ್ತು ಆಯ್ತಾ.
ಮುರ್ಚಾವು ಫುಲ್ ಒಂದು ಆತನ ನಿನಗಾಗಿ ಹಗಲಿರುಳು.
ನೀರು ಫಸ್ಟ್ ದೆಪ್ಪುಲಿ.
ಹ್ಞೂ, ನಿನ್ ಕಣ್ಣು ಮೋ ಒಂಥರ ಆತನ ಗಹನ ಶೀತ ಆತನ ಇತ್ತ ನಡುಟ್ಲ ಇನಿ ಸೋಡ ಸರ್ಬತ್ ಬರಿಯ ಏ ಕಡೆ ಆತ. ಯಾ ಪರ್ಪುಜಿ ಏರಿಗೆ ಈ ಪಂಡ್ರೆ ಬಲ್ಲಿ ಪೊಪ್ಪಡ ಯಾನ್ ಇಂಚ ಪಂಡವಲ್ಲೆ ಜೀ ಪೊಪ್ಪಡ ಪಂಡ್ರಲ್ಲಿ ಪೊಪ್ಪ ಬ್ಲಾಗ್ ದೂಪುಜೀರು.
ಬಾಪುಡೆ ತೂಬೆರಾರು.
ಇಜ್ಜಿ ಇಜ್ಜಿಯಾ.
ತೂಬೆರ್.
ಇಜ್ಜಿಯಾ.
ತೂಬೆರ್.
ದೊಂಡೆ ಬಿಚ್ಚ ನಾನು.
ಅಲ್ಲಿ ಕರ್ಂಚಿಣಿ.
ಹ್ಞೂ.
ಕರ್ಂಚಿಣ.
ಕಂಚಿನ ನಿಕ್ ಸೋಕತ.
ಅಲ್ಲಿ ಮೊದಲೇ.
ಹ್ಞೂ, ಎಂಟೆ ಕರಂಚೋಡು ಮೇ ಒಂಚೂರು ಮಸಾಲೆ ದೋಸೆ ಅಂಚೆನೆ ಒಂಚೂರು ಕರಂಚೋಡು ಶೀ ನರಕದಿ ಲಕ್ಮೆ.
ಎಂಕನ ಬಸ್ ಡಿಜೆ ಉಂಟು.
ಈಜೆ ಆ್ಯಕ್ಚುಲಿ ಒಂದು ನೆಟ್ ನಮ್ಮ ಮೀನ್ಲ ಕೈಪು ನೆಟ್ ನಮ್ಮ ಮಸಾಲೆ ದೋಸೆ ಎಲ್ಲ ಮಲ್ಪುವ ಗಹನಿಗೆ ಮಾತ್ರ ನೆಟ್ ಮಲ್ಪುನು ಮಸಾಲೆ ದೋಸೆ.
ಯಾರು ಯಾವ ಪೆಟ್ಕೊರ್ ನೀರಿಗೆ?
ಹಾಂ.
ಯಾರು ಪೆಟ್ಕೊರ್ನಿ?
ನೆಟ್ ಗಹನಿಗೆ ಮಾತ್ರ ಮಲ್ಪುನು ಮಸಾಲೆ ದೋಸೆ. ಎಂಕುಲು ಪೂರ ತಿನ್ಪುಜ ನೆಟ್ ಮಸಾಲೆ ದೋಸೆ ಮಲ್ಪುನು.
ಐದಕ್ಕೆ.
ಏಪ?
ಇತ್ತೆ ಅಲ್ಪ ಸೌಂಡ್ ಕೇಂದ್ರ.
ಇಜ್ಜಿ, ಹೆಂಗೆ ಸೌಂಡ್ ಕೇಂಡಿಜಿ ದಿಕ್ಕು ಹುಡುಗರ ದಿಕ್ಕ ಅವು ಒಂದು ಮಲ್ತು ದಿಕ್ಕ ಹ್ಯಾಂಡ್ ವಾಶ್ ಮಾಡ್ದೆ, ಹ್ಯಾಂಡ್ ವಾಶ್ ಮಾಡ್ದಕ್ಕೆ. ಆ್ಯಕ್ಚುಲಿ ನೆತ್ತ ದೋಸೆ ಉಂಡತ್ತ ಮಸ್ತ್ ಎಡ್ಡೆ ಪುಣಿಯೇ ಈ ನೆತ್ತ ತವತ.
ಓಯ್!
ಹಾಂ, ಯಾವ ಮಾರಾಯ ಕಲ್ಕೊರ್ಚಿ ನೆತ್ತ ಈ ಒಂದು ತವತ ದೋಸೆ ಮಸ್ತ್ ಲಾಯ್ಕ್ ಆಪುಣ.
ನಾವು ಬೊಕ್ಕ ದೇವಡ ಬೊಕ್ಕು.
ಇಜ್ಜಿ ಚಿತ್ತೆ ದೀಲ್ವಲ್ಲ.
ಬೊಕ್ಕ, ಬೊಕ್ಕ.
ಬೊಚ್ಚು ಬೊಚ್ಚು ಇತ್ತೆ ದೀಲ್ವಲ್ಲ. ಇತ್ತೆ ಬಿತ್ತೆ ಇತ್ತೆ ದೀಲ್ವಲ್ಲ.
ಪುರ್ಸೊತುಂಡು ಬನ್ನತ್ತ.
ನೀನು ಟೊಮೆಟೊ ಸಾರು ತಿನ್ನೋಡವ.
They.
Chutney ಸರಿ ಇಜ್ಜ.
They ದಾದಾ.
ಚಟ್ನಿ ಪೋತು ನಾವು.
ದಾದಾ.
ದಾಲೆಚ್ಚಿ.
ದಾದಾ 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 ದಾದಾ.
ಮತ್ತೆ ಸದ್ಯಕ್ಕೆ ಎರಡು ದೋಸೆ ತಿನ್ಪೋ ಮೆ ತಿನ್ಪಾನಾ ಅಂತ ಈಗ ಸಾಂಬಾರು ಬರೋಣ. ಮಧ್ಯಾಹ್ನ ಟೊಮೆಟೊ ಸಾರು ಎಂಕಲ್ನ ಹಾಗೆ ಟೊಮೆಟೊ ಬುರ್ಚಿಗೆ ಖಾಲಿ ಸಾರು ಕೈಲಿ ಪಂಡ ಸಾರ್ಲ ಬರ್ಪುಂಡು ಅದಕ್ಕೋಸ್ಕರ ಮಾಡ ಒಂದಿನ ಒಟ್ಟಿಗೆ ಕೊರ್ಕ.
ನಾ. ಮೆಲ್ಲ ದಿಯೋಡು, ಮೆಲ್ಲ ಮೆಲ್ಲ. ಅಪ್ಪೋ ಫಸ್ಟ್ ಬುಕ್ ಸುಪುರ ಸೈಡ್ ಇಡ್ದಿಲ್ಲ. ಚಾ ಪರ್ಲಕನೆ ರಪ್ಪ ಬೆಂದರ್ ದಿಯೋಡು ಗ್ಯಾಸ್ ದೀಪಿನಿ ಬೆಂದೆರ್ ದಾಯೆ ಎಂಕ್ಲೆಗ್ ಕನಕ್ ಕನದಿಜ್ಜೆರ್ ನನಲ. ಸೊ ಇತ್ತೆ ಎಂಕುಲು ಗ್ಯಾಸ್ ಡೇ ಪೂರ ಸುಧಾರ್ತೊಂದುಲ್ಲ. ಅಂಚ ಅದು ಗ್ಯಾಸ್ ಡೇ ಬೆಂದರ್ ದಿಯೋಡು. 7 ಗಂಟೆಗೆ ರೆಡಿ ಆದ ರೆಡಿ ಆದ್ ಉಂತಾರೆ ಬಂತೇರು ಮೇರ್ ಎನ್ನ ಹಸ್ಬೆಂಡ್. ಬೊಕ್ಕ ಎಂಕ್ಲೊಟ್ಟಿಗೆ ಓನರ್ ಇಲ್ಲದಕುಲು ಬರ್ಪೆರಿಗೆ. ಸೊ ಒಂಜಿ ಅದು ಒಟ್ಟಿಗೆ ನಮ್ಮ ರಡ್ಡ್ ಪಾಲ್ ಒಟ್ಟಿಗೆ ಪೋದುಲ್ಲ. ಎನ್ನ ಹಸ್ಬೆಂಡ್ ಗುಲೇ ಬರ್ರೆ ಆಪುಜಿ, ಅಕಲ ಕುಟುಂಬ ಇನಿಯೇ ಏರ ತೀರಿಯೆರ್. ಸೊ ಅಂಚಾದ್ ಪ್ರತಿಯೊಂಜಿ ಎಡ್ಡೆ ದಿಂತಾನಿಲ ಒಂಜಿ ದಾದಂಡಲ ಏರಂಡ್ಲ ಒರಿ ಪೆದ್ದುನು ಒರ ಏರಂಡ್ಲ ಒರಿ ಸೈಪುನು ಇಂಚೆನೆ ಎಂಕ್ಲೆ ಅಕ್ಲೆಗ್ ಏತ್ ಉಂದು ಪಂಡ ಅಕ್ಲೆ ನಂದಳಿಕೆದ ಜಾತ್ರೆಗ್ ಸನ ಪೋಯೆರೆ ತಿಕ್ಕುಜಿ. ಆತ್ ಗರ್ದದ ಜಾತ್ರೆ, ಇಡೀ ಊರ್ದ ಒಂಜಿ ಫೇಮಸ್ ಜಾತ್ರೆ ಪಂಡ ನಂದಳಿಕೆದ ಜಾತ್ರೆ. ಐಕ್ ಸನ ಪೋಯೆರೆ ತಿಕ್ಕುಜಿ ಅರೆಗ್. ಅಂಚ ಎಂಚಿನಾಂಡಲ ಬರ್ಪುಂಡು, ಎಂಚಿನಾಂಡಲ ಬರ್ಪುಂಡು ಆ ಟೈಮ್ಡ್. ಅಂಚ ಇನಿಲ ಅಂಚೆನೆ ಷಷ್ಠಿಗ್ ಪೋಯೆರೆ ತಿಕ್ಕೀಜಿ. ಇನಿಯೇ ಕಾಂಡೆ ಆರ್ನ ಕುಟುಂಬದ ತೀರ್ನಿಗೆ. ಸೊ ಅಂಚಾಂದ್ ಎಂಕ್ಲೆ ಬೋಡಾಪುಂಡು ಉಲಾಯಿ ಎಂಕ್ಲೆ ಬೋಡಾಪುಂಡು ಸಂತೆ ತಿರ್ಗೆರೆ ಬರ್ಪೆರ್ ಆರ್. ಬೊಕ್ಕ ಈ ಸಲಿ ಬಾಡಿಗೆಲ ಇಜ್ಜಿ ಪಂಡ ಈ ಸಲಿ ಎಂಚಾತುಂಡು ಪಂಡ ಬಸ್ ಮಲ್ದೆರ್ ಪ್ರತಿ ಒಂಜಿ ಕೋಡಿಗ್ಲ ಬಸ್ ಪಂಡ ಐತೆ ಒಂಜಿ ಜಾತ್ರೆ ಆಯೆರೆ ಇಜ್ಜಿ, ಅಡೆಗ್ ಬಸ್ತ ವ್ಯವಸ್ಥೆ ಮಲ್ಪುವೆರ್. ಜನಕ್ಲೆಗ್ ಸುಲಭ ಆಪುಂಡಂದ್ ಆಂಡ ಪಾಪ ರಿಕ್ಷಾದಕುಲು ಅವೆನೇ ಬೆಂದುದು ಉಪ್ಪುವೆರ್. ಜಾತ್ರೆ ನೇಮ ಕೋಲಂದಾಂಡ ರಿಕ್ಷಾದಕ್ಲೆಗ್ ಇಪ್ಪುಂಡು. ಇನಿ ಒಂಜಿ ಎಂಕ್ಲೆಗ್ ಎಡ್ಡೆ ಬಾಡಿಗೆ ಉಂದು ಪಂಡ ಅವು ನನ ಯೋಚನೆ ಮಲ್ಪೆರ್ಲ ಇಜ್ಜಿ. ದಾಯೆ ಪಂಡ ಬಸ್ ಪಾಡುವೆರ್, ಜನಕ್ಲೆಗ್ ಈಸಿ ಆಪುಂಡು ಅಂದ್ ಆಂಡ ಕಷ್ಟ ದಾದ ಅನ್ಪುನು ಇಪ್ಪಡ್. ಪಾಲಿಗೆ ಬಂದದ್ದು ಪಂಚಾಮೃತ ಪಂದ್ ಪಾಪ ಇನಿ ಅರೆಗ್ ಒಂಜಿಲ ಸೂಡದ ಷಷ್ಠಿದ ಬಾಡಿಗೆ ಇಜ್ಜಿಗೆ ಒಂಜಿ ದಾದನ ತಿಕ್ಕಣಿಗೆ ಆತೆ ಇಜ್ಜಿಂಡ ಮಸ್ತ್ ಬಾಡಿಗೆ ಇಪ್ಪುಂಡು. ಇತ್ತೆ ಬಸ್ ಪಾಡಿನೆಡ್ದಾತ್ರ ಸೂಡಾಗ್. ಸೊ ಉಂದುವೇ ಇಜ್ಜಿ, ಬಾಡಿಗೆನೇ ಇಜ್ಜಿ, ಮಲ್ಲ ಇಜ್ಜಿ. ಅವು ಬಾಡಿಗೆ ಇಜ್ಜಿಂಡಲ ದೇವೆರ್ ಪಿರೊಂಜಿ ರೂಪಡ್ ಎಂಕ್ಲೆಗ್ ಕೊರ್ಪೆರ್ ಪನ್ಪಿನ ಧೈರ್ಯ ಎಂಕ್ ಎಂಕ್ ಉಂಡು, ಕೊರ್ತೆರ್ಲ. ಸೊ ಅಂಚಾದ್ ಓಕೆ, ಯಾನ್ ಚಾ ಪರ್ದು ಬೊಕ್ಕ ತಿಕ್ಕುವೆ ನನ ಪಿದಡ್ದಾಯಿ ಬೊಕ್ಕ. ಓಕೆ, ಯಾನ್ ದೇವಸ್ಥಾನ ಪಿದಡಿಯೆ. ಗಂಟೆ ಆತುಂಡು ಆಜಿ ಕಾಲು, 6:30ಕ್ ಪಂಡೇರ್ ಇತ್ತೆ ಪಿದಡ್ರೆ. ಸೊ ಆಜಿ ಕಾಲು ಆತುಂಡು.
ಗಹನ್ ಆಯ್ಗ್ ಒಂಚೂರು ಶೀತ ಆಂಡ್, ಶೀತ ಅಕ್ಷಿ ಅಕ್ಷಿ ಬರೋದುಂಡು. ಎಂಕ್ ಗೊತ್ತಿಜ್ಜಾಂಡ ಆಯ್ಗ್ ಶೀತ ಆತನಂದು. ಸೋಡ ಸರ್ಬತ್ ಆಯ್ ಕೇಂಡೆ ಕೇಂದ್ ಕೊರಿಯೆ. ಇತ್ತೆ ಎಂಕ್ ಒಂಜಿ ವೇಳೆ ಯಾನ್ ಸೋಡ ಸರ್ಬತ್ತಂದು ಪರಿಯಂದ ಆಯ್ನ ಪೊಪ್ಪಡ ಪಂಡೆಂಡ ಎನ್ನ ಕತೆ ಗೋತೈನಿ. ಅಂಚ ಪನೊಡ್ಚಿ ಬಂತೆ ಸೋಡ ಸರ್ಬತ್ ಬರ್ನ. ಸೊ ಮರ್ದಿಗೆ ಪೋತೇರು. ಮರ್ದದ ಅಲ್ಪ ರಶ್ ಉಂಡು, ಏತ್ ಪೊರ್ತಾಪುಂಡು ಏತ್ ಪೊರ್ತಾಪುಂಡು ಬನ್ನಗ ಗೊತ್ತುಜಿ. ಸೊ ಯಾನ್ ಪಿದಡ್ದು ಕುಲ್ತೆ. ಉಂದು ಡ್ರೆಸ್ ಪಾಡ್ದೆ, ಯಾನ್ ಆಲ್ರೆಡಿ ಪಾಡ್ದೆ ಉಂದು ಈ ಡ್ರೆಸ್. ಸೊ ನೆಕ್ ಶಾಲ್ ಉಂಡು. ಇತ್ತೆ ಮೀದ್ ಬತ್ತಿನತೆ, ಅವು ತರೆ ಪೂರ ಕಟ್ಟರೆ ಸರಿ ಆವೊಂದಿಜ್ಜಿ. ಚೂರು ನುಂಗುಂಡ ಸರಿ ಆಪುಂಡು. ಯಾನ್ ಅಡೇಗೆ ಕ್ಲಿಪ್ ಪಾಡ್ದೆ. ಚಿಂಟುಗು ಮರ್ದಿಗ್ ಪೋದು ಬತ್ತಿಲಕನೆ ಎಂಕುಲು ಸೂಡ ಜಾತ್ರೆಗ್ ಬತ್ತ. ಅಂಚೆನೆ ಅತ್ತಿಗೆನಕುಲು ಅವೇ ಟೈಮಡ್ ಬತ್ತೆರ್, ಅತ್ತಿಗೆ ಚಿಕ್ಕಮ್ಮನಕುಲು ಪೂರ. ಸೊ ಅಕ್ಲೆಗ್ ಅತ್ತಿಗೆಗ್ ಮೇರೆಗ್ ಪೂರ ಬರ್ರೆ ಆಪುಜತೆ. ಸೊ ಅಕುಲು ಸೈಡ್ ಉಂತಿಯೆರ್. ಎಂಕುಲು ಉಲಯಿ ಪೋದು ಬತ್ತ. ದೇವೆರೆನ ದರ್ಶನ ಒಂಜಿ ಪೊರ್ಲುಡು ಆಂಡ್. ಯಾನ್ ಎನ್ನುದಿಜ್ಜಾಂಡ್ ಈತ್ ಜನ ಉಲ್ಲೆರ್ ಪಂದ್. ಪಂಡ ಎಂಕುಲು ವರ್ಷಲ ಜಾತ್ರೆಗ್ ಬನ್ನಗ ಸಂತೆ ಪೂರ ಕಟ್ಟೊಂದಿಪ್ಪುವೆರ್ ಏಪಲ. ಬಟ್ ಈ ಸಲಿ ಮಾತ್ರ ಅಂಚ ಆಯಿಜಿ. ಈ ಸಲಿ ಮಸ್ತ್ ಜನ ಬರೊಂತೆರ್. ಡೌಟ್ ಎಂಕ್ ವಾರದ ನಡು ಆಯಿನೆಟ್ ಪಗೆಲ್ಡ್ ಜನ ಕಮ್ಮಿ ಇತ್ತೆರ್ ತೋಜೊಡು. ರಾತ್ರೆಗೆ ದೇವರ ದರ್ಶನಗ್ ಬೈದೆರ್ ಅಂದ್ ಯಾನ್ ಎನ್ನುವೆ ಅಂಚಾದ್. ಸೊ ದೇವರ ದರ್ಶನ ಮಾತ್ರ ಪೊರ್ಲುಡಾಂಡ್. ಸೊ ನಮ್ಮ ಸೀದಾ ಸಂತೆ ತಿರ್ಗರೆ ಬತ್ತೆ. ಎನ್ನ ಹಸ್ಬೆಂಡ್ ತುಂಬೆ ಪಂತೆ ಬಾಲೆದ ಜವಾಬ್ದಾರಿ ಇರ್ನ ಅಂದ್. ಐಕ್ ಆರ್ ತೆಲ್ತುದು ಪನೊಂತೆರ್, ಈ ತಿರ್ಗ್ ನಾನ ಪನೊಂತೆರ್. <laughs> ಓಕೆ, ಫೈನಲಿ ಗಹನಗೊಂಜಿ ಇತ್ತೆ ಫಸ್ಟಿಗೆ ಆಯ್ಗ್ ಟ್ವಿಸ್ಟರ್ ಬೋಡುಗೆ. ಸೊ ಸುರುಕ್ಕಾದ್ ನಮ್ಮ ಸಂತೆ ತಿರ್ಗ್ ತಿರ್ಗಿದು ಟ್ವಿಸ್ಟರ್ ದಡೆ ಬತ್ತ. ನಾಲ್ ಟ್ವಿಸ್ಟರ್ ಪಂಡ ಟ್ವಿಸ್ಟರ್ ಮಾತ್ರ ಮಸ್ತ್ ಶೋಕ್ ಇತ್ತುಂಡು, ಸ್ಪೈಸಿ ಆದಿತ್ತುಂಡು. ಸೊ ಲಾಯ್ಕ್ ಇತ್ತುಂಡು ಮಾತ್ರ. ಜಾತ್ರೆ ಪಂಡ ಜೋಕ್ಲೆಗ್ಲ ಮಸ್ತ್ ಖುಷಿ ಆಪುಂಡು, ಮಲ್ಲಕ್ಲೆಗ್ಲ ಖುಷಿ ಆಪುಂಡು. ಜೋಕ್ಲೆಗ್ ದಾಯೆ ಪಂಡ ನಮಕ್ ಅವ್ಲು ತೂಯಿನೇನ್ ಕೇಂಡ ದೆತ್ತ್ ಕೊರ್ಪೆರ್ ಪನ್ಪಿನ ಒಂಜಿ ಖುಷಿ ಇಪ್ಪುಂಡು. ಜವನೆರೆಗ್ ಪೂರ ತಿರ್ಗುನನೆ ಖುಷಿ, ಲೇಡೀಸ್ಗ್ ಪೂರ ಏನಾಂಡಲ ಒಂಜಿ ವಸ್ತು ಅಕ್ಲೆಗ್ ಬೋಡಾಯಿನ ಗೆತೊನ್ನನೆ ಖುಷಿ. ಅಂಚ ಮುಲ್ಪ ಕೆಬಿತ ಇತ್ತುಂಡು 100 ರೂಪಾಯಿಗ್ ಮೂಜಿ ಸೆಟ್. ಸೊ ಮಸ್ತ್ ಖುಷಿ ಆಂಡ್ ಎಂಕ್ 100 ರೂಪಾಯಿಗ್ ಮೂಜಿ ಸೆಟ್ ತಿಕ್ಕುನು ಪನ್ನಗ. ಅಂಚಾದ್ ಯಾನ್ ಅತ್ತಿಗೆಲ್ಲ ದೆತೊನ್ಲೆ ದೆತೊನ್ಲೆ ಪನೊಂದಿತ್ತೆ. ಆ್ಯಕ್ಚುಲಿ ಎಂಕ್ ಮೇಯ್ನ್ ಅದು ಬೋಡಿಪ್ಪುಂಡು, ದಾಯೆ ಪಂಡ ರೀಲ್ಸ್ ಪೂರ ಮಲ್ಪುವೆತೆ. ಸೊ ಬಗೆ ಬಗೆತ ದೀದ್ ರೀಲ್ಸ್ ಮಲ್ಪುನ ಒಂಜಿ ಖುಷಿಯೇ ಬೇತೆ. ಸೊ ಅಂಚಾದ್ ಯಾನ್ ಮುಲ್ಪ ಕೆಬಿತ ತೂವೊಂತೆ. ಬೊಕ 20 ರೂಪಾಯಿದ ಅಲ್ಪ ಬತ್ತೆ ಎಂಕುಲು.
ಎಲ್ಲ 20.
20 ರೂಪಾಯಿದೈಟೆ ಜನ ರಾಸಿ ಬೂರ್ದಿತ್ತೇರು. ದಾಯೆ ಪಂಡ 20 ರೂಪಾಯಿ ಇಂದು ಆಂಡ ಅಲ್ಪ ಕಾಸು ಪೋಯಿನ ಗೊತ್ತಾಪುಜಿ, ಇರುವ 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 ಬಂದು. ಸೊ ಫೈನಲಿ ಅದು ಏನ ಹಸ್ಬೆಂಡ್ಗೆ ಜಿಲೇಬಿ ತಿನ್ನಾಗ ಮಸ್ತ್ ಆಸೆ ಆಂಡ್. ಸೊ ಜಿಲೇಬಿ ಒಂಜಿ ಕಾಲು ಕೆಜಿ ಗೆತ್ತೊಂಡ. ಅಂಚನೆ ನನ್ನ ಫ್ರೆಂಡ್ಸ್ ನಕುಲು ಬತ್ತೇರು ಅಂತ ಅಕ್ಲೆಡ್ ಒಂಜಿ ಸೆಲ್ಫಿ ಹಾಕ್ಯಾನ. ಸೊ ಜಿಲೇಬಿನ ಮಾತೆರೆಗ್ಲ ಎಂಕುಲು ಪಟ್ಟು ತಿಂಡ. ಪಟ್ಟು ತಿನ್ಪಿನಾತ್ ಒಂಜಿ ಏನ ಪನ್ಪಿನ ಒಂಜಿ ಖುಷಿ ವಾ ಒಂಜಿ ಬೇಲೆಡ್ಲೆಜ್ಜಿ. ನಮ ಎಲ್ಯಾಡ್ ಅತ್ತು ಮಲ್ಲಾಡ್ ನಮ್ಮ ಮಾತೆರೆಗ್ಲ ಪಟ್ಟು ಪಟ್ಟದೇ ತಿನ್ನೋಡು. ಸೊ ಮಾತೆರೆಗ್ಲ ಪಟ್ಟದು ಬೊಕ್ಕ ಗಹನಗೊಂಜಿ ಲಾಸ್ಟ್ದ ಒಂಜಿ ಆಯನ ಒಂಜಿ ಆಸೆ ಇತ್ತುಂಡು, ಎಂಕ್ ಕಾರ್ನ್ ಬೋಡು ಪಂದ್. ಅಂಚದ್ ಆಯನ ಆಸೆಗ್ ಆಯಗ್ ಒಂಜಿ ಕಾರ್ನ್ ದೆತ್ತ್ ಕೊರಿಯ. ಅಂಚನೆ ಆಯನ ಕೈಟ್ ಗಾಡಿ ಉಂಡು, ಅವು ಆಯನ ಮಾಮ್ ದೆತ್ತ್ ಕೊರ್ನಿ. ಎಂಕುಲು ಏಪಲ ಮಿಂಟುಗು ಏಪಲ ಪೋನಗ ಅಂಚಿ ಇಂಚಿ ದೆತ್ತ್ ಕೊರ್ಪ ಏನಲ. ಸೊ ಅಂಚಾದ್ ಅವು ಮನಸ್ಸುಡ್ ದೀದ್ ಆರ್ ಎನ್ನ ಮಗಕ್ ಒಂಜಿ ದೆತ್ತ್ ಕೊರಿಯೆರ್ ಅಂಚ. ಸೊ ಅವು ಇಪ್ಪುನನೆ ಜೋಕುಲು ಇಪ್ಪುನಗ ಗೆತ್ತ್ ಕೊರ್ಪಿನ ಒಂಜಿ. ಸೊ ಫೈನಲಿ ಕಾರ್ನ್ ತಿಂದು ಇಲ್ಲಗ್ ಬತ್ತ. ಆಯ್ಗುಂಡ ನಾನು ಚೂರು ನಡಪು ಒಂಜಿ ಬಲ ಇಂಚಿ ಬಲ. ನನ್ನ ಮಣ್ಣಡು ಸೈಕಲ್ಡ್ ಕೆಸರಡ್ ಪೂರ ಕೊನೆರುಂಡ. ಆ ಓಕೆ, ಎಂಕುಲು ಸಾಂತೂರು ದೇವಸ್ಥಾನ ಪೋದು ಬತ್ತ. ಸಾಂತೂರು ಅಂತ ಸೂಡ ಸೂಡ ಸಾಂತೂರುಳುಂಡು. ಎಂಕುಲು ಯಾನ ಹೇಮಕಲ ಪೋಂದಿಪ್ಪತೆ. ಸೊ ಅವು ಸಾಂತೂರು, ಬಟ್ ಎಂಕುಲು ಇನ್ನಿತ್ತೆ ಸೂಡ ಪೋಯಿನಿ. ಸೊ ಸೂಡಾಡ್ ಕೆಲವು ಐಟಮ್ ಗೆತೊಂಡ, ಅಂಚ ನಿಕ್ಲೆಗ್ಲ ಶೇರ್ ಮಲ್ಪುಗ ಅಂದ್ ಹೀನ ಪೂರ ಗೆತೊಂಡ, ಅವ್ನು ಶೇರ್ ಮಲ್ದಿಜಾನ. ಉಂತುಲೆ ಗಹನಗೆ ಚಪ್ಪಲ್ ಉಂತಿಯ, ಗಹನಗೆ ಚಪ್ಪಲ್ ನೆಕ್ಕೆ ಏತ್ ಗೊತ್ತುಂಡೆ? 120 ಖಾಲಿ, ಜಸ್ಟ್ 120. ವೈಟ್ದ ಮಾತ್ರ. ಯಾನ್ ಪಂಡೆ ವೈಟ್ದ ಬೊರ್ಚಿ, ಆಯ್ ಕೆಸರು ಪೂರ ಪಾಡನ್ ಪೋಪೆಂದು. ಆಯ್ ಒಂದೇ ಅವಡಿಗೆ ಅಂಚದು ವೈಟ್ದ. <laughs> ನಿನ್ನ ಸೈಜ್ ಉಂದು. ಆಯಗ ಆಯನ ಮಾಮದ ಎತ್ಕೊರ್ನಿ ಇಲ್ಲಿ ನಿಂತನ ಪೊಪ್ಪ. ಸೊ ಒಂದೊಂಜಿ ಜೀಪು ಏತು ಉಂಡು, ರಾಸಿ ಉಂಡು. ಒಂಜಿ ರಡ್ಡು ಗೋಣಿ ಉಂಡದ ದನ ಗೊಬ್ಬುನ. ಅಯ್ಯೋ, ಎಂಕೋಸ್ಕರ ಉಂದು ನಿಕುಲು ಪನ್ಪರೆ ಏಪಲ ಎಂಚಿನ ಪಾಡ್ಲೆ ಮರತ ನೆಕ್ ಏನವು ಬನಲಂಡತ.
ನಾನ್.
ಆ ನಾನ್ ಸ್ಟಿಕ್ಗೆ ಸ್ಟೀಲ್ ಪಾಡೊಡ್ಚಿಂದ ಐಕೆ ಗೆತೊಂದಿ ನನ್ನ ಪೊಕ್ಕಡಿಕೆ ಬರ್ಚಿ ಗೆತ್ತಂದೆ. ಎನ್ನ ಎನ್ನ ಒತ್ತಾಯದ ಮಿತ್ತ ಹಸ್ಬೆಂಡ್ ಬೊಕ ಒಂದೊಂಜಿ ಬೋರ್ಡು ಚಿಲ್ಲರೆ ಬರ ಪಾಡ್ಯಾರ ಒರಿ ದಿನ ಚಿಲ್ಲರೆ ಪಾಡ್ಯಾರ.
ಒರೇ ಒಂಜಿ ಚಿಲ್ಲರ್ನೆ ಬೊಕೇನು.
<laughs> ಒಂದು ಗಹನಗ ಬೊಡೇ ಬೋಡಿಗೆ ಬಾಟಲ್ ಏತ್ ಇತ್ತುಂಡಲ ಇಜ್ಜಿ ಬಾಟಲ್ ಇಂದ ಕೊನೊ. ಒಂದು ದೀಪ ಪಿದೇಡ್ ಎಂಕುಲು ನೆಟ್ ವೈಟ್ ದೀವೊಂದಿತ್ತ ನಮ್ಮ.
ಮಣ್ಣದ ದೀಪ.
ಮಣ್ಣದ ದೀಪ ದೀವೊಂದಿತ್ತ.
ಒಂಜಿ ಗೆತೊಂಡೆ. ಅನಿಕೆ 30 ರೂಪಾಯಿ ಐತೆ. ಲಾಯ್ಕ್ ಉಂಟು ಬೊಕ್ಕೆ 30 ರೂಪಾಯಿ.
ಓಪನ್.
ಎಂಚ ಏನು ಓಪನ್?
ಗೆಪ್ಪು ಪೇಪರ್.
ಬೊಕ್ಕ ಎಂಕ್ ಒಂಜಿ ಖುಷಿ ಹೆಂಗಾದ ಗೊತ್ತುಂಡೆ ಪನ್ಪೇನು. ಎಂಕೊಂದು ಚಪ್ಪಲ್ ಗೆತೊಂಡೇರು. ಒಂದು ಚಪ್ಪಲ್ ಯಾನ್ ಪಂಡೆ ಇರೆಗೆ ಚಪ್ಪಲ್ ಇಜ್ಜತಿ ಇರ್ ಗೆತ್ತೊನ್ಲೆ ಬಂದು. ಯಾನ್ ಆನ್ಲೈನ್ ಬುಕ್ ಮಲ್ದೆ ಬಂಡೇರು. ಇತ್ತೆ ಯಾರು ಆನ್ಲೈನ್ ಬುಕ್ ಮಲ್ದಿನಿ ಹೆಚ್ಚಿಗೆ. ಯಾನ್ ಒಂದು ಚಪ್ಪಲ್ ಗೆತೊಂಡೆ ನಿಕ್ 200 ರೂಪಾಯಿ ಶೋಕ್ ಉಂಟು. ಬಟ್ ಒಂದು ಎಂಕ್ ಎನ್ನ ಪಾದ ನೆಟೆ ಮಲ್ಲ ಉಂದಿತ್ತೆ ಸಪುರ ಆಪು ಬಂಡೇರು ಪಾಡ್ತುಯೆ. ಏನ ಒಂದು ಅಡ್ಜಸ್ಟೆಡ್ ನೂರಾಯ ಉಂತು ಮೇಗ ಹನಿ ಅಡ್ಜಸ್ಟೆಡ್ ನೂರಾಯ ಆಂಡ್ ಅಂಚ ಗೆತ್ತೊಂದು ಕಂತೆ ಕೊಡೆಗಣ್ಣ ಪೋನಾಗ ಪಾಡ್ರೆ ಅಂದ್. ನೀಕೆ 200 ರೂಪಾಯಿ ಐತೆ, 200 ರುಪೀಸ್ ನೆಕ್ ಚಪ್ಪಲ್ ಶೋಕುಂಡು ಮಾತ್ರ. ಐದು ಬೊಕ್ಕ ಒಂದು 20 ರೂಪಾಯಿದ. ಏತ್ ಕ್ಲಿಪ್ ಕಂತೆ ಮುರನಿ ಆತ್ ರಾಸಿ ಕಟ್ಲೆ ಕಂತೆ ಕ್ಲಿಪ್ ಎನ್ನಡ ಉರಿ ಕ್ಲಿಪ್ಪು. ಅಂಚ ಅದೊಂಜಿ ಒಂಜಿ ಕ್ಲಿಪ್ ಕಂತೆ. ಬೊಕ ಬುಡು ಬುಡುಮೆ. ಬೊಕ ಎಂಕ್ ಮೇಯ್ನ್ ಅದು ಜಾಸ್ತಿ ಗೊತ್ತುಂಡು ಸ್ಟಿಕ್ಕರ್ ಉರಿ ಉಜ್ಜಿ. ಐಕ್ ಲಾಲಿಗಂಧ ಬತ್ತ ಮತ್ತೆ ಸ್ಟಿಕ್ಕರ್ ಏತ್ ಕಂತಂಡಲ ಉರಿಜಿ ದಾನೆ ಏತ್ ದೂಂಚಿ ಸ್ಟಿಕ್ಕರ್ ಏತ್ ಕಂತಂಡಲ ಉರಿಯುಜಿ. ಸ್ಟಿಕ್ಕರ್ ಕ್ಲಿಪ್ಪು ಬೊಕ್ಕ ಇಂಚ ಒಂದು ಪುರಿ ಪುರಿ ಅವು ಪುರು ಅವು ದಾಲ ಉರಿಯುಜಿ. ಐಕ್ಕೋಸ್ಕರ ಲಾಲಿಗಂಧ ಕಂತೀನಿ. ಗಹನ್ನ ತುಲೆ ಇಡಕನ ಗಹನ್ನ ಉಂತುಲೆ ಒಂದೊಂದು ಕ್ಯಾಮರಾ ಕೀ ಪಂಚದ ಕ್ಯಾಮರಾ ಉಂತುಲೆ. ಏತುಂಡು ಏ ಸುಮಾರು ಉಂಡತ ತೋಜನ ಜೋಕುಡು ಐಟ್ ಹಾ ತೋಜಾ?
ಜಮ್ಮಲ್ ಬಂತು ಹಾಂ.
ಕ್ಯಾಮರಾ ಏತು ಶೋಕ್ ತೋಜೊಂದುಂಡು. ಅವು ಲಾಕ್ ಮಲ್ಪು ಗಹನ್ ಲೈಟ್.
ಬಚ್ಚ.
ಲೈಟ್.
ನೆಟ್ಟಡ ಅಂದು ಮಲ್ತೆ.
ತುಲೆ ಏತ್ ಪೊರ್ಲುಂಡು ಏತ್ ಗುಂಡಿಯಾ ಗಹನ್ ಅಂದು ಗೊಬ್ಬುನ ನೆಕ್ ಏತ್ 100 ರೂಪಾಯಿ ಕೊರಿಯತ ನಮ್ಮ. ಆನ್ ಲೈಟ್ ಆನ್ ಮಲ್ಪು ನಾವು ತುಲಗೆ ಗನ್ವಿ ಅವು ತುಲಗೆ. ಅವ ಮಲ್ಲ ಬರ್ಪುಣಿಗೆ ಬಂಡ್ ಮಲ್ಪಿಯ ಲೈಟ್ ಆನ್ ಮಲ್ಪಿಯ ಅಯ್ಯೋ ಲೈಟ್ ತೋಜನ. ಒಂದು ನೆಕ್ 100 ರೂಪಾಯಿ ಕೊರಿಯ. ಒಂದು ಜಾಗ್ರತೆ ನಾನ ಆಫ್ ಆನ್ ಮಲ್ಪರುಂಡು ನೆಟ್ಟಿ ಆಯ್ತು ಬೋರ್ಡ್ ಕೀ ಪಂಚಿನ್. ಬೊಕ್ಕ ಇಂಕ್ ಮಸ್ತ್ ಇಷ್ಟ ಏನು ಹೋಗ್ತದೆ 100 ರೂಪಾಯಿಗೆ ಮೂಜಿ ಕೆಬಿತ ಅವು ಭಾರಿ ಇಷ್ಟ ನಂಗೆ. ನಮ್ಮ ಒಂಜಿ ಕಣ್ಣು ಕೆವಿತ ದಡನೆ ಪೋಪಿನಿ. ಅವು ಏತೆ ಬಂಗಾರ ಇತ್ತನಲ್ಲ ಕೆಬಿತ ದಡನೆ ಪೋಪಿನಿ. ಅಂದರೆ 100 ರೂಪಾಯಿದ ಮೂಜಿ ಕೆಬಿತ ಗೆತ್ತೊಂಡೆ. ಒಂಜಿಂದು ಗೆತ್ತೊಂಡೆ. ಒಂದು ಬ್ಲ್ಯಾಕ್ ಕಲರ್ ಯಾನ್ ಓಲ ಗೆದೊಂದಿಜ್ಜಿ ಎಲ್ಲ ಬ್ಲ್ಯಾಕ್ ಕಲರ್ದ ಇಜ್ಜಿ. ಸೊ ಒಂಜಿ ಬ್ಲ್ಯಾಕ್ ಕಲರ್ದ ಗೆತೊಂಡೆ. ಐದು ಬೊಕ್ಕ ಒಂದೊಂಜಿ ಸಿಂಪಲ್ ಒಂಜಿ ಗೆತೊಂಡೆ. ಇಂಚಿನ ಏತ್ ಕಂತಲ್ಲ ಎಂಡವರಿಂಜಿ.
Hello hello.
Simple ಬೊಕ್ಕೊಂಜಿ ಒಂದು ಗೆತೊಂಡೆ ತುಲೆ ಶೋಕು. ಜಾಸ್ತಿ ಅದಿತ್ತೆ ರೀಲ್ಸ್ ಪೂರ ಮಲ್ಪೆರೆ ಯಾನ್, ಐಕ್ ಒಂಜಿ ಬೋರ್ಡ್ ಹಾಕೊಂಡು ಬಂದೆ. ಬೊಕ್ಕ ಒಂದೊಂಜಿ ಧರ್ಮ ಕೊರ್ನೆ ಎಂಕಾಯೆ ಒಂದು ಪೋತುಂಡು ಯಾನ್ಲ ಓಡೆ ಪಾಡು ಪೋತುಂಡಲ. ಎಂಕ್ ಕೆಬಿತ ಧರ್ಮ ಕರ್ನೆ ಇಂದು ಪೋತುಂಡು ಸರಿ ತೋಜುಂಡು ಅತಾ. ಏನ್ ಎಂಕ್ ಓಲ್ಲ ಪಾಡ್ಲ ಕಿಜ್ಜಿ. ಅತಾ నేను ನೆಟೆ ಒಲ್ಲ ಇಂಚೆನೆ ಕಟ್ ಮಲ್ಪೊಡಾವು. ಅವು ಇಂಚಿನ ಇಂಚೆ ಮುಟ್ಟ ಮುಟ್ಟ ಅಡ್ಜಸ್ಟ್ ಮಲ್ಪೊಡಾವು.
ಎಲ್ಲಿ ಆಂಡ ನರಕ.
ಏನ ಅಡ್ಜಸ್ಟ್ ಮಾತ್ರ ಗೊತ್ತಾಪುಜಲೆ ವಾ, ಅಡ್ಜಸ್ಟ್ ಮಾತ್ರ ಗೊತ್ತಾಪುಜಿ. ಈ ರಡ್ಡ್ ರೀಲ್ಸ್ ರೀಲ್ಸ್ ದೀವೊಲಿ ಒಡೆಲ್ಲ ಫೋನಾಗ ಅವು. ಸೊ ಈ ಐಟಮ್ಗೆ ತೊಂಡೆ ಎನ್ನ ಕಣನಿಗೆ ಏತ್ ಖರ್ಚಾಂಡ್ ಗೊತ್ತು ಜರೆಗೆ ಒಂಜಿ ದಾಲ ಗೆತೊಂದಿಜ್ಜೆರ್. ಗಾಂಧಿ ಬ್ಯಾಗ್ ಅವು ಬ್ಯಾಗ್ ಪರ್ಸ್ ಕನ ಅವು ಪಚ್ಚದ ಬ್ಯಾಗ್ ಉಂಟು ನಮ್ಮ ಕುರು ಪಚ್ಚದ ಬ್ಯಾಗ್. ಎನ್ನ ಹಸ್ಬೆಂಡ್ ಮಾತ್ರ ಊಲಗೆ ತೊಂಜೆ ಮಸ್ತ್ ಬೇಜಾರಾಗ. ಹಾಂ, ನಿಕ್ ಬೇಜಾರ. ಓ ಯಾ ಪೊಕ್ಕಡೆ ಎಂದ ಹಬ್ಬಿ.
ಓಲೆ ಗೆತ್ತು ಓಡು ಐಕೆ.
ಶಿಟ್ ಇಂದೆ ಪನ್ಪಿನ 20 ರೂಪಾಯಿ ಇಂದಂದೆ.
ನನಗೆ ಕಟ್ಟಾಪುನ ಇತ್ತೆ.
ಗೊತ್ತುಜ್ಜಿ ಮಾರ್ರೆ. ಉಂದು ಬೇಗ ಪೋಪುಂಡು ಪೊಕ್ಕಡೆ ವೇಸ್ಟ್. ಯಾನ್ ಬೊಕ್ಕೊಂದು ಎತ್ತಿತ್ತೆ ಮಾರೆ. ಓ ಪೋಪುಂಡು ಗಟ್ಟಿ ಎಡ್ಡೆ ಉಂಡು. ನೀಕು ಪೇಂಟ್ ಕೊರ್ಪಿನಿ ಅದಾ ಓಡ್ಬೆ ಬ್ಯಾಕ್ ಅಂತಾನ ಬ್ಯಾಕ್ ಉಂಡೆ. ಎಡ್ಡೆ ಉಂಡು ಕ್ಲಿಪ್ ಎಡ್ಡೆ ಒಂಜಿ ಖರ್ಚಾತಿ ಮೊನ್ನೆ 20 ರೂಪಾಯಿಗೆ ಆವು ನಿಕ್ ಅಂಗಡಿಡ್ 15 ರೂಪಾಯಿ ಒಂಜಿ ಕ್ಲಿಪ್. 15 30 45 15 4 60 ಅತ್ತ 15 5 75 ಒಂದು 45 ರೂಪಾಯಿದ ಯಾನ್ 20 ರೂಪಾಯಿ ಪತ್ತಂತೆ. ಒಂದು ಎನ್ನ ಪೂರ ದೀಪುನ ತುಪ್ಪೆ ಬಾರಿ ಪೂರ ಕೆಬಿತಲೆ ರಾಸಿ ಉಂಡು ಅಲ್ಪ ಕಣ್ಣಿಡ್ ಕೆಬಿತ.
ಅಲ್ಲಿ.
ಹ್ಞೂ.
ದಾದ?
ಹಾಂ ಹ್ಞೂ ಪಕ್ಕ ನಾಡ್ನ ತಿಕ್ಕೊಡೆ ಐಕೆ ಬ್ಯಾಗ್ ದೀಪಿ ಪೂರ. ಓಕೆ, ಯಾನ್ ಪೂರ ದಿತ್ತಿದ್ ಬೊಕ್ಕ ತಿಕ್ವೆ. ಮಳಿಗೆ ಒಂದು
ಬಂದ ಅಮ್ಮ ಚೂರು ಲೈಟ್ ಬಂದ್ ಅಂತೆ.
ಆ ಕತೆಗಳೆಲ್ಲ ಕಣ್ಣು ತುಂಬಿ ನೀರಾಗಿದೆ. ಇದು ಮರೆಯದ ಹಾಡು, ಮೌನಗಳ ಸಾಕ್ಷಿಗಳು.
ಇನ್ನು ಒಂಜೇ ದಿನಕ್ಕೆ ಅಂದಾಗ ಕತ್ತಲಾನಾಗ ಹೋಗುಣ ಅಂದ ಅದ ಇತ್ತೆ ಜಪ್ಪುನಾಗ ದಾಲ ಪೂಜೆ ಇಟ್ಟುತ್ತೆ. ಹಾಂ.
ಚಾರ್ಜ್ ಇದೆಯರು.
ರಿಪೇರಿ ಮಲ್ತು ಮಲ್ತು.
ಬ್ಯಾಟ್ರಿ.
ಹ್ಞೂ.
ಬ್ಯಾಟ್ರಿ ಉಂಡು.
ಬ್ಯಾಟ್ರಿ ಉಂಟು, ನಮ್ಮ ಮೂಂಕುಡು ನೀರು ಉಂಟದು ಜತ್ತೊಂದು.
ಅಮ್ಮ ಫೋನ್ ಬಂದಿತ್ತು. ಓಕೆ, ಒಣಸ್ ಮಲ್ಪುನು. ಒಂದು ಮಧ್ಯಾಹ್ನ ಮಲ್ದಿನ ಲತ್ತನೆ ಉಪ್ಪು ಕರಿ. ತರಕಾರಿ ತಿನ್ಪುಜಿ, ತರಕಾರಿ ತಿನ್ಪುಜಿ ಅಂದ್ ಮಾತೆರ್ಲ ಪನ್ಪರ್. ಸೊ ಇನ್ನು ತರಕಾರಿ ಎಂಕ್ಲೆಗ್ ಲತ್ತನೆ ಉಪ್ಪು ಕರಿ ಪ್ಲಸ್ ಟೊಮೆಟೊ ಸಾರು ಸಾರು. ಓಕೆ, ಒಣಸ್ ಮಲ್ತದ ಈ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ಈ ವ್ಲಾಗ್ ಇಷ್ಟ ಆಂಡ ಒಂದು ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.